ಮಗು ಚೆನ್ನಾಗಿದೆಯಾ? ಬಹಳ ಸುಂದರವಾಗಿದ್ದಾಳಲ್ಲ ನಿನ್ನ ಮಗಳು. ಆ ರುದ್ರ, ಎಲ್ಲಿ ನಿನ್ನ ಹೆಂಡತಿ ಗೌರಮ್ಮ?
ನನ್ನ ಹೆಂಡತಿ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ನನ್ನ ಹೆಂಡತಿ.
ನಿನ್ನ ಹೆಂಡತಿ? ಏನಾಯ್ತು ರುದ್ರ, ಏನಾಯ್ತು?
ಏನು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟ ತಕ್ಷಣ ನನ್ನ ಹೆಂಡತಿ ಸತ್ತು ಹೋದಳು.
ರುದ್ರ, ಏನು ಹೇಳುತ್ತಿರುವಿಯೋ ನೀನು? ಕಲ್ಪನೆಯಲ್ಲಿ ಕಾಣದಂತ ದೃಶ್ಯವನ್ನೇ ನುಡಿಯುತ್ತಿರುವೆಯಲ್ಲೋ. ತವರು ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋದ ನಿನ್ನ ಹೆಂಡತಿ ನಿನ್ನ ಬಾಳನ್ನೇ ಬರಿದು ಮಾಡಿ ಕಳಿಸಿದಳೇನೋ ರುದ್ರ, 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 ಇವತ್ತು ನಿನ್ನ ಹೆಂಡತಿ ಸತ್ತಿಲ್ಲೋ, ನನ್ನ ಹೊರ ಹುಟ್ಟಿದ ತಂಗಿ ಸತ್ತಿದ್ದಾಳೋ, ತಂಗಿ ಸತ್ತಿದ್ದಾಳೆ. ಆ ಭಗವಂತ ನಿನ್ನ ಬಾಳಿನಲ್ಲಿ ಎಂತ ದುರಂತವನ್ನೇ ಸೃಷ್ಟಿಸಿದನಲ್ಲೋ, ಸೃಷ್ಟಿಸಿದನಲ್ಲ.
ನಿಜ ದಣಿಯರ, ಆ ಸೃಷ್ಟಿಕರ್ತನ ಸೆಳೆತದಲ್ಲಿ ಸಿಕ್ಕು ನನ್ನ ಸಂಸಾರ ನುಚ್ಚು. ಬಡತನದ ಬೇಗುದಿಯಲ್ಲಿ ಬಾಳುವೆ ಎಷ್ಟೇ ಭಾರವಾಗಿದ್ದರೂ ಬದುಕುತ್ತಿದ್ದೆ. ಬದುಕೆಂಬ ಬಂಡಿಯನ್ನು ನಾವಿಬ್ಬರು ಗಂಡ ಹೆಂಡರು ಜೋಡೆತ್ತುಗಳಾಗಿ ಜಗ್ಗುತ್ತಿದ್ದೆವು. ಇಂದು ನನ್ನ ಬದುಕಿನ ಬಂಡಿಯ ಒಂದು ಚಕ್ರ ಕಳಚಿ ನನ್ನ ಬದುಕು ಬರಡಾಯಿತು. ನನ್ನ ಹೆಂಡತಿ ನೀಡಿದ ಈ ನನ್ನ ಮಗಳ ಅನಾಥಳಾದಳು. ಈ ಪಾಪಿ ಹುಟ್ಟದಿದ್ರೆ ಖಂಡಿತ ನನ್ನ ಹೆಂಡತಿ.
ರುದ್ರ! ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ. ಯಾರ ಜೀವಕ್ಕೆ ಯಾರ ಸಾವು ಕಾರಣವಲ್ಲ, ಯಾರ ಸಾವಿಗೆ ಯಾರ ಜನ್ಮವೂ ಕಾರಣವಲ್ಲ. ಈ ಲೋಕದಲ್ಲಿ ಹುಟ್ಟುವವರು ಹುಟ್ಟುತ್ತಾರೆ, ಸಾಯುವವರು ಸಾಯುತ್ತಾರೆ. ಹುಟ್ಟು ಸಾಯುವವರ ಸಂಬಂಧ ಕಟ್ಟಲು ನಾವ್ಯಾರು? ಅವರವರ ಭೋಗ ಅವರ ಬೆನ್ನಿಗೆ ಕಟ್ಟಿಕೊಂಡು ಈ ಭೂಮಿಗೆ ಬಂದಿರುವವರು. ಬರೇ ಹುಚ್ಚು ಭ್ರಮೆಯಲ್ಲಿ ಬಡಿದಾಡುವುದೇ ಈ ಮಾನವನ ಮೂರ್ಖತನವಪ್ಪ, ಮಾನವನ ಮೂರ್ಖ.
ನಾನು ಮಾಡಿಕೊಂಡ ಹೆಂಡತಿಯನ್ನು ಮರಿಲೇಬೇಕು.
ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಹುಟ್ಟಿದ ಮಾನವ ಈ ಪ್ರಪಂಚವನ್ನೇ ಮರೆತು ಹೋಗುವಾಗ ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವಳು? ನಮ್ಮಿಂದ ಮಾಯವಾದದ್ದೆಲ್ಲ ನಾವು ಮರೆಯಲೇಬೇಕು. ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡಪ್ಪ, ದೃಢ ನಿರ್ಧಾರ ಮಾಡು.
ಹೆಂಡತಿಯನ್ನು ಮರೆತರು ಹೆಂಡತಿ ನೀಡಿ ಹೋದ ಈ ಮಗಳ ಮುಂದಿನ ಭವಿಷ್ಯ ಹೇಗೆ ತಡಿ?
ರುದ್ರ, ಈ ಮಗುವನ್ನು ಬದುಕಿಸಬೇಕಾದದ್ದು ನಿನ್ನ ಧರ್ಮ, ಅದು ನಿನ್ನ ಆದ್ಯ ಕರ್ತವ್ಯ. ರುದ್ರ, ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ಈ ಮಗುವನ್ನು ಅವರಿವರ ಮನೆಯಲ್ಲಿ ಬಿಟ್ಟು ಕೂಲಿ ನಾಲಿ ಮಾಡಲು ಹಚ್ಚಬೇಡಪ್ಪ, ಹಚ್ಚಬೇಡ. ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಸುಶಿಕ್ಷಿತರ ಸಂಸಾರದಲ್ಲಿ ಸಾಲಿನಲ್ಲಿ ನಿಲ್ಲಿಸು. ರುದ್ರ, ಈ ನಿನ್ನ ಮಗಳ ಮದುವೆಯ, ಈ ನಿನ್ನ ಮಗಳ ವಿದ್ಯಾಭ್ಯಾಸದ ಖರ್ಚಿಗಾಗಿ ನಾನು 50,000 ರೂಪಾಯಿ ಕೊಡ್ತೀನಿ, ತೆಗೆದುಕೊಳ್ಳಪ್ಪ, ತೆಗೆದುಕೊಳ್ಳ.
ಅಪ್ಪರ, ಈ ನಿಮ್ಮ ಋಣನ ನಾನು ಯಾವಾಗ ಮುಟ್ಟಿಸ್ಬೇಕ್ರಿ ಅಪ್ಪ, ಯಾವಾಗ ಮುಟ್ಟಿಸ್ಬೇಕು?
ಯಾಕೋ ರುದ್ರ ಕಣ್ಣೀರು? ಋಣ ಮುಟ್ಟಿಸುವ ಕಾಲ ಆ ದೇವರು ತಂದೇ ತರುತ್ತಾನೆ. ರುದ್ರ, ಉಂಡವರಿಗೆ ಉಣಿಸುವುದಕ್ಕಿಂತ ಹಸಿದವರಿಗೆ ಅನ್ನ ಹಾಕಬೇಕು, ಅದೇ ನಿಜವಾದ ಧರ್ಮ. ಈಗ ನೀನು ಎಲ್ಲವನ್ನು ಕಳೆದುಕೊಂಡು ಹಸಿದು ನಿಂತಿರುವಿ. ಇಂಥ ಸಮಯದಲ್ಲಿ ನಾನು ಸಹಾಯ ಸಹಕಾರ ಮಾಡದಿದ್ರೆ ಆ ದೇವರಾದರೂ ನನ್ನನ್ನು ಮೆಚ್ಚಬಹುದೇನು? ಆ ದೇವರಾದರೂ ನನ್ನನ್ನು ಮೆಚ್ಚಬಹುದೇ? ಇರ್ಲಿ ರುದ್ರ, ಈ ಮಗುವನ್ನು ಯಾರ ಮನೆಯಲ್ಲಿ ಬಿಡುವಿಯಪ್ಪ?
ಇಲ್ಲಿ ಈ ಊರಾಗ ಯಾರ ಮನೆಗೂ ಬಿಡುವುದಿಲ್ರಿ ಅಪ್ಪ. ಬೆಂಗಳೂರಾಗ ನನ್ನ ಹೆಂಡತಿ ತಂಗಿ ಅದಾಳ್ರಿ, ಅಲ್ಲಿಗೆ ಹೋಗಿ ಬಿಟ್ಟು ಬರ್ತೀನಿ. ಅಣ್ಣನ ಮಗಳಂದ ಮೇಲೆ ಪ್ರೀತಿಯಿಂದ ಜೋಪಾನ ಮಾಡಬಹುದು ಅಂತ ನನ್ನ ಆಸೆ ಐತ್ರಿ ಅಪ್ಪ. ಅದಕ್ಕ ಅಲ್ಲಿಗೆ ಹೋಗಿ ಬಿಟ್ಟು ಬರ್ತೀನಿ ಅಪ್ಪ, ಬಿಟ್ಟು ಬರ್ತೀನಿ.
ಅಷ್ಟ ಮಾಡು ರುದ್ರ, ಇವತ್ತ ನೀನು ಬೆಂಗಳೂರಿಗೆ ಹೊರಟೋಗು. ರುದ್ರ, ಈ ಮಗುವಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಸುವಂತ ಆ ನಿಮ್ಮ ತಂಗಿಗೆ ಹೇಳುವಾರಪ್ಪ, ಹೇಳುವ.
ಆಯ್ತ್ರಿ ಅಪ್ಪ, ನಾನು ಹೋಗಿ ಬರ್ತೀನಿ.
ಹೋಗು.
ಬಾಳೆಂಬ ಆಟದಿ ಚೆಲ್ಲಂತೆ ಎಲ್ಲರೂ.